जन्मदिनमिदम् अयि महोदया, शन्तनोतु ते सर्वदा मुदम्, शन्तनोतु ते सर्वदा मुदम्। प्रार्थयामहे भवशतायुषी, प्रार्थयामहे भवशतायुषी। जया पुण्यकर्मणा कीर्तिमर्जया जीवनं तव भवतु सार्थकम्, जीवनं तव भवतु सार्थकम्.
ರತ್ನ ಇತ್ತೀಚೆಗೆ ಕಂಚಿಶ್ರೀಗಳು ಆಗಮಿಸಿದ್ರು ಇಲ್ಲಿಗೆ. ಅವರು ಪೂಜ್ಯರಿಗೆ ನೀಡಿದಂಥ ಪ್ರಶಸ್ತಿ ಮಲೆನಾಡ ರತ್ನ ಅಂತ. ಅದರ ಬಗ್ಗೆ ನಮ್ಮ ಪಡಿಕರ ರತ್ನವರು ಒಂದು ಕವನ ಬರೆದಿದ್ದಾರೆ. ಕೋಟಿ ಹೃದಯದ ಮೊರೆಯನಾಲಿಸಿ ದೇವ ನೀಡಿದ ವರವು ಫಲಿಸಲು, ಕೋಟಿ ಹೃದಯದ ಮೊರೆಯನಾಲಿಸಿ ದೇವ ದೇವ ನೀಡಿದ ವರವ ಫಲಿಸಲು ಧರ್ಮ ಜನಿಸಿತು ಶಿಶುವನಂದದಿ ರತ್ನಗರ್ಭದ ಪುಣ್ಯ ಮಡಿಲಲ್ಲಿ. ಲಕ್ಷದೀಪದ ಸೊಬಗು ನಾಡಲಿ ಸಗ್ಗವೆನಿಸಲು ಧರಣಿ ಮಂಡಲ ಮಹಾಪುರುಷನ ದಿವ್ಯ ಜನನಕ್ಕೆ ಶುಭವ ಕೋರಿತು ಎಲ್ಲೆಡೆ. ಧರ್ಮಾಧಿಕಾರದ ಪೀಠದಲ್ಲಿ ಕುಳಿತು ಲೋಕಸೇವೆಯಗೈದ ಧರ್ಮರತ್ನಾಕರ ವಿಶ್ವಮಾನವರೆನಿಸಿದ ಮಲೆನಾಡ ರತ್ನ ಜಗವೇ ತಲೆಬಾಗುವ ಸರ್ವೋತ್ತಮ. ಧರೆಗಿತ್ತ ಕೊಡುಗೆ ಈ ಸಾರ್ವಭೌಮ ಜನಮನದಿ ನೆಲೆ ನಿಂತ ಧರ್ಮಯಾನಿ ಮನುಕುಲದ ಸೇವೆಯೇ ಸಂಕಲ್ಪವಾಗಿ ಮೀಸಲಾಯಿತು ಬದುಕು ರಾಷ್ಟ್ರಹಿತಕ್ಕಾಗಿ. ಪೂಜ್ಯ ರಾಜಋಷಿಗಳ ಶುಭ ಜನ್ಮದಿನವಿಂದು ಸೌಖ್ಯವನದಲ್ಲಿ ಸರ್ವರಿಗೂ ಸಂತಸದ ಕ್ಷಣವು. ಶುಭವನ್ನು ಕೋರುತ್ತಾ ಭಕ್ತಿಯಲ್ಲಿ ನಮಿಸುವೆವು ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಶ್ರೀ ಚರಣಗಳಿಗೆ. ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಚರಣಗಳಿಗೆ ಹೇಳುವುದು ಮಾತ್ರ ಅಲ್ಲ.
ಎಂದಿಗೂ ಕಂಡಿಲ್ಲ ನಾನು ಆ ದೇವರನ್ನು, ಆದರೆ ನೋಡಿರುವೆ ಒಂದು ಪ್ರತಿರೂಪವನ್ನು. ನಿರ್ಮಲ ಮನಸ್ಸಿನ ನಿಷ್ಕಲ್ಮಶ ಮೂರ್ತಿ, ನಾಡನ್ನು ಬೆಳಗುವ ದಿವ್ಯ ಜ್ಯೋತಿ ಆಗಿರುವಿರಿ ನೀವು ನಮಗೆ ಸ್ಫೂರ್ತಿ. ನೀವು ಮಾನವ ಸಮಾಜದ ಅಮೂಲ್ಯ ಆಸ್ತಿ. ಮಾರ್ಗದರ್ಶಕರಾಗಿ ಮುನ್ನಡೆಯುವ ದೊರೆ, ನಿಮ್ಮ ಅಭಯ ಹಸ್ತವೇ ಜನರಿಗೆ ಉಡುಗೊರೆ. ನೀವಾಗಿರುವಿರಿ ಕೋಟಿ ಜನರಿಗಾಸರೆ, ಭಗವಂತನಂತೆ ಕೈ ಹಿಡಿಯುವವರು ನೀವೊಬ್ಬರೇ, ಭಗವಂತನಂತೆ ಕೈ ಹಿಡಿಯುವವರು ನೀವೊಬ್ಬರೇ. ಧರ್ಮದ ಹಾದಿಯಲ್ಲಿ ನಡೆಯುವ ಧರ್ಮಾತ್ಮ, ಕಲಿಯುಗದ ಕರ್ಣನಾಗಿರುವ ಮಹಾತ್ಮ. ಸಾಧನೆಯ ಶಿಖರದಲ್ಲಿದ್ದರೂ ಸರಳತೆಯನ್ನು ಹೊಂದಿರುವ ನಿಮ್ಮಲ್ಲಿ ನೆಲೆಸಿಹನು ಪರಮಾತ್ಮ, ನಿಮ್ಮಲ್ಲಿ ನೆಲೆಸಿಹನು ಪರಮಾತ್ಮ. ಹಸಿವನ್ನು ನೀಗಿಸುವ ಅನ್ನದಾನಿಯು ನೀವು, ಜ್ಞಾನದೈಸಿರಿಯ ನೀಡಿದ ವಿದ್ಯಾ ದಾನಿಯು ನೀವು. ಅಭಯ ನೀಡಿ ಸ್ವಾಸ್ಥ್ಯ ಸಂರಕ್ಷಕರಾಗಿ ನೀಡುವ ಔಷಧ ದಾನಿಯು ನೀವು. ಬಡವರ ಬಂಧು ಆಗಿ ಚತುರ್ವಿಧ ದಾನ ಪರಂಪರೆಯ ಹೊತ್ತು ನಿಂತಿರುವ ನೀವೇ ನಡೆದಾಡುವ ಮಂಜುನಾಥ. ಇರುವುದು ನಿಮ್ಮಲ್ಲಿ ಸಮುದ್ರದಾಳದ ಕರುಣೆ, ಸಂಕಷ್ಟದಲ್ಲಿ ನೀವೇ ನಮಗೆ ಮೊದಲ ಸ್ಮರಣೆ. ಜನಸೇವೆಗೈದು ಮನದಲ್ಲಿ ನೆಲೆಸಿರುವ ನಿಮ್ಮ ಪಾದಾರವಿಂದಗಳಲ್ಲಿ ನನ್ನ ಗೌರವ ಸಮರ್ಪಣೆ, ನನ್ನ ಗೌರವ ಸಮರ್ಪಣೆ.
ಸೂಪರ್.
ಅಲೆಯೊಂದೆದ್ದಿದೆ ಈ ದಿನ, ನಿಮ್ಮ ಹೆಸರಿನ ಅಲೆಯೊಂದೆದ್ದಿದೆ ಈ ದಿನ. ಆತ್ಮಜ್ಞಾನದ ಶುಭವಿರಲಿ ನಿಮಗೀ ದಿನ, ಆತ್ಮಜ್ಞಾನದ ಶುಭವಿರಲಿ ನಿಮಗೀ ದಿನ. ಮಿನುಗುವ ತಾರೆಯಾಗಿರಿ ನೀವು ಅನುದಿನ, ಮಿನುಗುವ ತಾರೆಯಾಗಿರಿ ನೀವು ಅನುದಿನ. ದೀನರ ಬಾಳನು ಬೆಳಗಿದ ನಿಮಗೆ ನಮೋ ನಮಃ, ದೀನರ ಬಾಳನು ಬೆಳಗಿದ ನಿಮಗೆ ನಮೋ ನಮಃ. ಶುಭಾಶಯ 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 ಶುಭಾಶಯ. ಕಾವಂದರಿಗೆ ಹುಟ್ಟಿದ ದಿನದ ಶುಭಾಶಯ, ನಮ್ಮ ಕಾವಂದರಿಗೆ ಹುಟ್ಟಿದ ದಿನದ ಶುಭಾಶಯ.
ಶುಭಾಶಯ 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 ಶುಭಾಶಯ.